ಎಸ್ ಸ್ನೇಹಿತರೆ, ಸೊ ಈ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂತಂದರೆ, ಸೊ ಇವಾಗ ನಾವು ಹೊಸ್ದಾಗಿ ನಮ್ಮ ಸ್ವತಃ ನಾವೇ ರೆಡಿ ಮಾಡಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಪ್ಲಾಂಟೇಷನ್ ಮಾಡ್ತಾಯಿದ್ದೀವಿ ಮ್ಯಾಂಗೋನ. ಸೊ ಎಲ್ಲರೂ ಏನು ಮಾಡ್ತಾಯಿದ್ದೀವಿ, ರಾಸಾಯನಿಕಕ್ಕೆ ಅಡಾಪ್ಟ್ ಆಗ್ತಾಯಿದ್ದೀವಿ. ರಾಸಾಯನಿಕಕ್ಕೆ ನಾವು ಏನಾಗ್ತಾಯಿದೆ ಮೊರೆ ಹೋಗ್ತಾಯಿದ್ದೀವಿ. ಇದರಿಂದ ಏನಾಗ್ತಾಯಿದೆ, ಭೂಮಿ ಹಾಳಾಗ್ತಾಯಿದೆ. ಸೊ ಇದರಿಂದ ನಾನು ಹೊಸ್ದಾಗಿ ಮೊಟ್ಟ ಮೊದಲ ಬಾರಿಗೆ ಸೊ ಮ್ಯಾಂಗೋ ಟ್ರೀಗೆ ನನ್ನ ವಿಧಾನದ ಪ್ರಕಾರ ನಾನು ಮಾಡ್ತಾಯಿದ್ದೀನಿ. ಇವಾಗ ನಾನು ಆರ್ಗ್ಯಾನಿಕ್ ಬೇಸಲ್ಲಿ ಇವಾಗ ಮಾಡ್ತಾಯಿದ್ದೀನಿ. ಸೊ ಇದ್ರ ವಿಧಾನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಇವಾಗ ನೆಟ್ಟಲ್ಲಿ ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನು ನೋಡಿದಾದ್ಮೇಲೆ ನನಗೆ ಒಂದು ಮಾಹಿತಿ ಸಿಕ್ಕಿರೋದೇನಪ್ಪ ಅಂತಂದರೆ, ಸಾವಯವ ಪದ್ಧತಿಯಲ್ಲೂ ಸಹಿತ ಕೃಷಿಯನ್ನು ಮಾಡ್ಬೋದು, ಒಳ್ಳೆಯ ಒಂದು ಉತ್ತಮ ರೀತಿಯಲ್ಲಿ ಬೆಳೆ ತೆಗಿಬೋದು ಅನ್ನೋದನ್ನು ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಂಡಿದ್ದೇನೆ. ಸೊ ಇವಾಗ ನಾನು ಫಸ್ಟ್ ಮಾಡ್ತಾ ಇರೋದು, ಸೊ ಇಲ್ಲಿ ನಾನಿವಾಗ ಏನು ಮಾಡಿದ್ದೀನಿ ಅಂತಂದರೆ, ಈ ಭಾಗದಲ್ಲಿ ತಿಪ್ಪೆ ಗೊಬ್ಬರ ಇದೆ. ಸೊ ತಿಪ್ಪೆ ಗೊಬ್ಬರ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಭೂಮಿಯಲ್ಲಿ ಬೆಳವಣಿಗೆ ಚೆನ್ನಾಗಿ ಬರುತ್ತೆ, ಪೋಷಕಾಂಶಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಎರೆಹುಳುಗಳ ಸಂಖ್ಯೆ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ತಿಪ್ಪೆ ಗೊಬ್ಬರ ತಗೊಂಡಿದ್ದೀವಿ. ಸೊ ಅದು ಓನ್ಲಿ ಬೆಳೆ ಗ್ರೋತಿಗೋಸ್ಕರ ಮಾತ್ರ, ಭೂಮಿಯ ಫಲವತ್ತತೆಗೋಸ್ಕರ ಮಾತ್ರ ಕೆಲಸ ಮಾಡುತ್ತೆ, ಯಾವುದೇ ರೀತಿಯಲ್ಲಿ ಹುಳು ಕೆಲಸ ಮಾಡಲ್ಲ. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಬೇವಿನ ಹಿಂಡಿ ತಗೊಂಡಿದ್ದೀನಿ. ಇದು ನಿಮಗೆ ಬೇವಿನ ಹಿಂಡಿ. ಸೊ ಇದು ಬೇವಿನ ಹಿಂಡಿ ಅಂತಂದರೆ ನಿಮಗೆ ಆಲ್ರೆಡಿ ಬೇವಿನ ಬೀಜನ ಒಣಗಿಸಿ, ಇದು ಕೃಷಿ ಇಲಾಖೆಯಲ್ಲಿ ಮಾತ್ರ ಸಿಗುತ್ತೆ ನ್ಯಾಚುರಲ್ ಆಗಿ, ಬೇರೆ ಕಡೆನೂ ಕೆಲವೊಂದು ಕಡೆ ಸಿಗುತ್ತೆ, ಬಿಸ್ನೆಸ್ ಪರ್ಪಸ್ ಮೋಸ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಗ್ರಿಕಲ್ಚರಲ್ ಆಫೀಸಲ್ಲಿ ತಗೊಂಡ್ರೆ ಬೆಟರ್. ಸೊ ಇದು ಬೇವಿನ ಹಿಂಡಿ ಜೊತೆಗೆ ಸುಡೋಮನನ್ನು ಬಳಕೆ ಮಾಡಿದ್ದೀನಿ, ಅದ್ರ ಜೊತೆಗೆ ಟ್ರೈಕೋಡರ್ಮನ. ಸೊ ಬೇರು ಗಂಟು ಗರಿದೇ ಇರೋ ರೀತಿಯಲ್ಲಿ ಬೇರುಗಳು ಚೆನ್ನಾಗಿ ಬರೋದಕ್ಕೋಸ್ಕರ ಅದನ್ನು ನಾನು ಬಳಕೆ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ವೆಸ್ಟೀಸಿನ ಅಗ್ರಿ ಏಯ್ಟಿ ಟೂವನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಸೊ ಇದನ್ನು ಯಾಕೆ ಬಳಕೆ ಮಾಡಿದ್ದೀನಿ ಅಂತಂದರೆ, ಪ್ರಾಕ್ಟಿಕಲಾಗಿ ನನ್ನ ಅನುಭವದ ಪ್ರಕಾರ ಈ ಒಂದು ಪ್ರಾಡಕ್ಟ್ ಏನು ಮಾಡುತ್ತೆ ಅಂತಂದರೆ ಮೂರು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಒಂದು ಆ್ಯಕ್ಟಿವೇಟರ್ ಆಗಿ ಕೆಲಸ ಮಾಡುತ್ತೆ, ಸ್ಪ್ರೆಡರ್ ಆಗಿ ಕೆಲಸ ಮಾಡುತ್ತೆ, ವೆಟರ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ನಾವು ಹಾಕೋ ಗೊಬ್ಬರದಲ್ಲಿ ಇದನ್ನು ಮಿಕ್ಸ್ ಮಾಡೋದ್ರಿಂದ ಭೂಮಿಯಲ್ಲಿ ಪಿ ಎಚ್ ವ್ಯಾಲ್ಯೂವನ್ನು ಬ್ಯಾಲೆನ್ಸ್ ಮಾಡುತ್ತೆ, ತಂಪನ್ನು ಏರಿಳಿತ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪ್ರಾಡಕ್ಟ್ ಕೆಲಸ ಮಾಡುತ್ತೆ. ಸೊ ಇದನ್ನು ನಾನು ಆಲ್ರೆಡಿ ಈ ಭೂ ಒಂದು ಅದರಲ್ಲಿ ಕಲಬೆರಕೆ ಮಾಡಿದ್ದೀನಿ. ಸೊ ಇದು ಇವಾಗ ನೈಟ್ ಯಾಕೆ ಕಲ್ಸ್ ಕಲಬೆರಕೆ ಮಾಡಿದ್ವಿ ಅಂತಂದರೆ, ಇದು ಸರಿಯಾದ ರೀತಿಯಲ್ಲಿ ಮಿಶ್ರಣ ಆಗಬೇಕು, ಸರಿಯಾಗಿ ಅದು ಕಲಬೆರಕೆ ಆಗಿ ಸ್ವಲ್ಪ ಗಾಳಿಗೆ ಆರಬೇಕು. ಸೊ ಆರಿದಾದಮೇಲೆ ಬೆಳಿಗ್ಗೆ ಏನು ಮಾಡ್ತೀವಿ, ಇದನ್ನು ನಾವು ಸಸಿ ನೆಡೋ ಜಾಗದಲ್ಲಿ ಒಂದು ಇಷ್ಟು ಭಾಗ ಅಂತೇಳಿ, ಒಂದು ಗಿಡಕ್ಕೆ ಅರ್ಧ ಕೆ ಜಿ ಅಂತೇಳಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಒಂದು ಗಿಡಕ್ಕೆ ತೆಗ್ಗಿಗೆ ಹಾಕಬೇಕು. ಇದು ಅರ್ಧ ಕೆ ಜಿ ಹಾಕಿದರೆ ಒಂದು ಪುಟ್ಟಿ ತಿಪ್ಪೆ ಗೊಬ್ಬರ ನಾವು ಒಂದು ತೆಗ್ಗಿಗೆ ಹಾಕಬೇಕು. ಸೊ ಹಾಕೋದ್ರಿಂದ ಏನಾಗುತ್ತೆ, ಬೇರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಇದು ಪಿ ಎಚ್ ವ್ಯಾಲ್ಯೂನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಇದನ್ನು ನಾನು ಯಾವ ರೀತಿಯಲ್ಲಿ ಕಲಬೆರಕೆ ಮಾಡಿದ್ದೀನಿ ಅಂತಂದರೆ, ಎಸ್ ಸ್ನೇಹಿತರೆ, ನಿಮಗೆ ತಿಳಿಸಿರುವ ಹಾಗೆ ಟ್ರೈಕೋಡರ್ಮ ಮತ್ತು ಜೈವಿಕ ಶಿಲೀಂಧ್ರನಾಶಕ ಸುಡೋಮೋನಸ್ಸನ್ನು ಯಾವ ರೀತಿಯಲ್ಲಿ ಕಲಬೆರಕೆ ಮಾಡಬೇಕನ್ನೋದ್ರ ಬಗ್ಗೆ ಇದು ತಿಳಿಸ್ಕೊಡ್ತಾ ಇದ್ದೀವಿ. ಸೊ ಕೆಳಗಡೆ ಇರ್ತಕ್ಕಂಥದ್ದು ಬೇವಿನ ಹಿಂಡಿ. ಸೊ ಅದ್ರ ಮೇಲೆ ಇವಾಗ ಏನು ಹಾಕ್ತಾ ಇದ್ದೀವೋ ಅದು ಟ್ರೈಕೋಡರ್ಮ. ಅದ್ರ ಜೊತೆಯಲ್ಲಿ ಇನ್ನೊಂದು ಪ್ರಾಡಕ್ಟ್ ಇದೆ, ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್, ನಮ್ಮ ವೆಸ್ಟೀಸಲ್ಲಿರ್ತಕ್ಕಂಥ ಅಗ್ರಿ ಏಯ್ಟಿ ಟು. ಸೊ ಇಲ್ಲಿ ಏನು ಗ್ರೀನಲ್ಲಿ ಕಾಣಿಸ್ತಾ ಇದೆಯೋ ಈ ಒಂದು ಪ್ರಾಡಕ್ಟ್. ಸೊ ಇದನ್ನು ಯಾಕೆ ಬಳಕೆ ಮಾಡ್ತೀವಿ ಅಂದರೆ ಇದು ಪಿ ಎಚ್ ವ್ಯಾಲ್ಯೂವನ್ನು ಬ್ಯಾಲೆನ್ಸ್ ಮಾಡುತ್ತೆ, ತಂಪು ಏರಿಳಿತ ಆಗದೆ ರೀತಿ ನೋಡ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಬಳಕೆ ಮಾಡ್ತಾ ಇದ್ದೀವಿ. ಸೊ ಎಷ್ಟೋ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಸರ್ ಎಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಬಟ್ ಒಂದೊಂದು ಗಿಡಕ್ಕೆ ಎಷ್ಟು ಬಳಕೆ ಮಾಡಬೇಕನ್ನೋ ಒಂದು ವಿಧಾನ ಗೊತ್ತಿರಲ್ಲ. ಸೊ ಕ್ವಾಂಟಿಟಿ ಎಷ್ಟು ಬಳಕೆ ಮಾಡ್ಬೇಕಂತೇಳಿ ಕ್ಯಾಶುವಲ್ ಆಗಿ ಟ್ರೈಕೋಡರ್ಮಾ ಸುಡೋಮನನ್ನು ಕಲಬೆರಕೆ ಮಾಡಿ ಒಂದು ಟ್ರೀ ಪ್ರಕಾರ ನೀವು ಯಾವುದೇ ತಿಪ್ಪೆ ಗೊಬ್ಬರ ಹಾಕಿಲ್ಲ ಅಂತಂದರೆ ಓನ್ಲಿ ಏನು ಮಾಡ್ತಾರೆ, ಒಂದು ಇನ್ನೂರೈವತ್ತು ಗ್ರಾಮ್ ಹಾಕ್ಬೇಕಂತ ಹೇಳ್ತಾರೆ. ಸೊ ನೀವು ಏನಾದರೂ ತಿಪ್ಪೆ ಗೊಬ್ಬರ ಮತ್ತು ಬೇವಿನ ಹಿಂಡಿ ಬಳಕೆ ಮಾಡ್ತಾ ಇದ್ರಿ ಅಂತಂದರೆ ನೂರೈವತ್ತು ಗ್ರಾಮ್ ಬಳಕೆ ಮಾಡಿದ್ರೆ ಸಾಕು, ಜಾಸ್ತಿ ಏನೋ ಬಳಕೆ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದರೆ ಸೊ ಇಲ್ಲಿ ನೀವು ಆಲ್ರೆಡಿ ನಾನು ಇವಾಗ ಏನು ಮಾಡ್ತಾ ಇದ್ದೀನಿ, ಬೇವಿನ ಹಿಂಡಿ ತಗೊಂಡಿದ್ದೀನಿ. ಬೇವಿನ ಹಿಂಡಿ ಎಷ್ಟು ತಗೊಂಡಿದ್ದೀನಿ ಅಂತಂದರೆ ಇಲ್ಲಿ ಆಲ್ರೆಡಿ ಎರಡು ನೂರು ಕೆ ಜಿ ಇದೆ ಬೇವಿನ ಹಿಂಡಿ. ಎರಡು ನೂರು ಕೆ ಜಿ ಇದನ್ನು ನಾನೇನು ಮಾಡ್ತಾ ಇದ್ದೀನಿ ಇವಾಗ, ಇದು ಟೋಟಲ್ ಎಲ್ಲದನ್ನು ಮಿಕ್ಸ್ ಮಾಡಿದ್ದೀನಿ. ಸಪ್ರೇಟಾಗಿ ಇದನ್ನು ಈ ರೀತಿಲಿ ಏನು ಮಾಡಿದ್ದೀನಿ, ಮಿಶ್ರಣ ಮಾಡಿದ್ದೀನಿ ಆಲ್ರೆಡಿ. ಸೊ ಮಾಡಿದ್ದಕ್ಕೋಸ್ಕರ ಏನಾಗಿದೆ, ಈ ರೀತಿಲಿ ಬಂದಿದೆ. ಬಿಫೋರ್ ಏನಾಗಿತ್ತು, ಸ್ವಲ್ಪ ಇದು ಬ್ಲ್ಯಾಕಲ್ಲಿತ್ತು, ಇವಾಗ ಏನಾಗಿದೆ ವೈಟಲ್ಲಿ ಬಂದಿದೆ. ಸೊ ಅಂದರೆ ಸುಡೋಮನ್ ಮತ್ತು ಟ್ರೈಕೋಡರ್ಮನ ಮಿಕ್ಸ್ ಮಾಡಿದ್ದಕ್ಕೋಸ್ಕರ ಇದನ್ನು ಸಂಪೂರ್ಣವಾಗಿ ಇವಾಗ ಆಲ್ರೆಡಿ ಕಲಬೆರಕೆ ಮಾಡಿದ್ದೀವಿ. ಸೊ ಇದನ್ನು ಹಾಕಿದಾದ್ಮೇಲೆ ಇದನ್ನು ನಾವು ಅದ್ರ ಮೇಲೆ ಅಪ್ಲೈ ಮಾಡ್ತೀವಿ. ಯಾಕೆ ಇದನ್ನೇ ಮೇಲೆ ಅಪ್ಲೈ ಮಾಡ್ತೀವಿ ಅಂತಂದರೆ ತಿಪ್ಪೆ ಗೊಬ್ಬರನ ಈ ಒಂದು ಬೇವಿನ ಹಿಂಡಿ ಏನು ಕೆಲಸ ಮಾಡುತ್ತೆ, ಹುಳುಗಳಿಗೆ ಕೆಲಸ ಮಾಡುತ್ತೆ. ಹುಳ ಯಾವ ಭಾಗದಿಂದ ಬರುತ್ತೆ ಅಂದರೆ ತಳಭಾಗದಿಂದ ಬರುತ್ತೆ. ಬೇ ನಮಗೆ ಡೊಣ್ಣೆ ಹುಳು ಕಡಿತಾ ಇದೆ, ಬೇರು ಸಾಯ್ತಾ ಇದ್ದಾವೆ ಅನ್ನೋದನ್ನು ಸರ್ವಸಾಮಾನ್ಯವಾಗಿ ರೈತರ ಮುಖಾಂತರ ನೀವು ಕೇಳೇ ಕೇಳಿರ್ತೀರ. ಬಟ್ ಬೇವಿನ ಹಿಂಡಿನ ನಾವು ಅರ್ಧ ಕೆ ಜಿ ಕೆಳಭಾಗದಲ್ಲಿ ಹಾಕಿದಾದ ಮೇಲೆ ನಾವೇನು ಮಾಡ್ತೀವಿ, ತಿಪ್ಪೆ ಗೊಬ್ಬರನ ಮೇಲೆ ಹಾಕ್ತೀವಿ, ಒಂದು ಪುಟ್ಟಿ ತಿಪ್ಪೆ ಗೊಬ್ಬರ ಮೇಲೆ ಹಾಕ್ತೀವಿ. ಯಾಕೆ ಕಾರಣಕ್ಕೆ ಅಂದರೆ ಇದನ್ನು ಕೆಳಭಾಗದಲ್ಲಿ ಹಾಕ್ತೀವಿ ಅಂತಂದರೆ ನೀರು ನಾವು ಬಿಟ್ಟಾಗ ಏನಾಗುತ್ತೆ, ಇದು ಟೋಟಲ್ ಸ್ಪ್ರೆಡ್ ಆಗಿಬಿಡುತ್ತೆ ಕೆಳಭಾಗದಲ್ಲಿ. ಸ್ಪ್ರೆಡ್ ಆದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಯಾವುದೇ ಹುಳ ಬಂದರೂ ಸಹಿತ ಹುಳ ಆಟೋಮೆಟಿಕ್ ಸತ್ತೋಗುತ್ತೆ. ಯಾಕಂತಂದರೆ ಬೇವಿನ ಹಿಂಡಿ ಅಷ್ಟು ವಿಷಪೂರಿತವಾಗಿರುತ್ತೆ, ಆ ವಿಷಪೂರಿತವಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಇದಾದಮೇಲೆ ತಿಪ್ಪೆ ಗೊಬ್ಬರ ಏನು ಮಾಡುತ್ತೆ, ಬೇರುಗಳಿಗೆ ಪೋಷಕಾಂಶತೆ ಕೊಡೋದಕ್ಕೋಸ್ಕರ ಕೆಲಸ ಮಾಡುತ್ತೆ. ಎರಡು ನೂರ ಎಪ್ಪತ್ತು ಗಿಡಕ್ಕೆ ಬಳಕೆ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಗಿಡಕ್ಕೆ ಅರ್ಧ ಕೆ ಜಿ ಬೇವಿನ ಹಿಂಡಿ, ಒಂದು ಗಿಡಕ್ಕೆ ಅರ್ಧ ಕೆ ಜಿ ಬೇವಿನ ಹಿಂಡಿ, ಅದ್ರ ಜೊತೆಗೆ ಟ್ರೈಕೋಡರ್ಮ ಸುಡೋಮನನ್ನು ಮತ್ತು ನಮ್ಮ ಏಯ್ಟಿ ಟು ಅನ್ನು ಬಳಕೆ ಮಾಡ್ತಾ ಇದ್ದೀವಿ. ಸೊ ಇದನ್ನು ನೀವು ಅಂದಾಜಿನ ಪ್ರಕಾರ ಒಂದು ಗಿಡಕ್ಕೆ ನೂರೈವತ್ತು ಗ್ರಾಮ್ನಂಗೆ ಇದನ್ನು ಬಳಕೆ ಮಾಡ್ಬೋದು. ಇದನ್ನು ಮಿಶ್ರಣ ಮಾಡಿ ಇದ್ರ ಜೊತೆಗೆ ಸರಿಯಾಗಿ ಕಲಬೆರಕೆ ಮಾಡಿ ಮಾಡೋದ್ರಿಂದ ಅದ್ಭುತವಾಗಿ ಬೆಳೆ ಬರುತ್ತೆ. ಬೆಳೆ ಬಂದಾದ್ಮೇಲೂ ಸಹಿತ ಬೆಳೆ ಯಾವ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲೂ ಸಹಿತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಸೊ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂತಂದರೆ ಸಾವಯವ ಪದ್ಧತಿಯಲ್ಲಿ ನಾನು ಸಹಿತ ಕೃಷಿಯಲ್ಲಿ ಬದಲಾವಣೆ ಆಗಬೇಕು ಅನ್ನೋದಾದರೆ ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ನಂಬರ್ ಕೊಟ್ಟಿರ್ತೀವಿ, ಆರಾಮಾಗಿ ನೀವು ಇನ್ಫಾರ್ಮೇಷನ್ ತಗೊಳ್ಬೋದು. Thank you so much.
ಹಾಯ್ ಸ್ನೇಹಿತರೆ, ನಾವು ನಿನ್ನೆ ಹೇಳ್ದಂಗೆ ನಿನ್ನೆ ನೈಟು ನಾವು ಆಲ್ರೆಡಿ ಗೊಬ್ಬರನ ಕಲಬೆರಕೆ ಮಾಡಿ ಇಟ್ಟಿದ್ವಿ, ಮಿಶ್ರಣ ಮಾಡಿದ್ವಿ. ಯಾವ ರೀತಿಯಲ್ಲಿ ಮಾಡಿದ್ವಿ ಅಂತಂದರೆ, ಸೊ ಇದು ಟ್ರೈಕೋಡರ್ಮ ಸುಡೋಮನ್ನು ಮತ್ತು ಬೇವಿನ ಹಿಂಡಿನ ನ್ಯಾಚುರಲ್ ಆಗಿರ್ತಕ್ಕಂಥದ್ದನ್ನು ಕಲಬೆರಕೆ ಮಾಡಿ ಇಟ್ಟಿದ್ವಿ. ಸಪ್ರೇಟ್ ಇದು ಕುರಿ ಗೊಬ್ಬರ. ಸೊ ಇಲ್ಲಿ ನಾವು ಗಿಡಕ್ಕೆ ಹಾಕ್ಬೇಕಾದ್ರೆ ಯಾವ ರೀತಿಲಿ ಅಂತಂದರೆ, ಗಿಡಕ್ಕೆ ಒಂದು ನಾಲ್ಕುನೂರು ಗ್ರಾಮನ್ನು ಬಳಕೆ ಮಾಡಬೇಕು. ಸೊ ಯಾವ ರೀತಿಲಿ ಅಂತಂದರೆ, ಸೊ ಇದನ್ನು ನಾವೇನು ಮಾಡಬೇಕು, ಫಸ್ಟ್ ಹಾಕಬೇಕು. ನಾಲ್ಕುನೂರು ಗ್ರಾಮ್ ಅಂತಂದರೆ ಇದನ್ನು ಟೋಟಲ್ ಎಂಟುನೂರು ಗ್ರಾಮ್ ಬರುತ್ತೆ. ಎರಡು ಗಿಡಕ್ಕೆ ಆಗೋಷ್ಟು ಇದನ್ನು ಇದು ಮಾಡ್ತಾ ಇದ್ದೀವಿ. ಇದು ಇನ್ನೊಂದು ಗಿಡಕ್ಕೆ ಬರುತ್ತೆ. ಸೊ ಇದರಲ್ಲಿ ಗೊಬ್ಬರದಲ್ಲಿ ಸಣ್ಣ ಪುಟ್ಟಿಗೆ ಒಂದು ಪುಟ್ಟಿ ಹಾಕಬೇಕು, ಬಟ್ ದೊಡ್ಡ ಪುಟ್ಟಿ ತಗೊಂಡಿದ್ದೀನಿ, ಎರಡು ಎರಡು ಗಿಡಕ್ಕೆ ಮಾಡ್ತಾ ಇದ್ದೀನಿ. ಈ ರೀತಿಲಿ ಏನು ಮಾಡಬೇಕು, ಇದನ್ನು ಹಾಕೋಬೇಕು. ಹಾಕೊಂಡಾದ್ಮೇಲೆ ಈ ಗಿಡನ ಏನು ಮಾಡಬೇಕು, ಸೊ ನಾವು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಈ ರೀತಿಲಿ ಬೇರು ಹೊಡಿಬಾರ್ದು. ಹೊಡೆದ್ರು ಸಹಿತ ಏನಾಗಲ್ಲ, ಯಾಕಂತಂದರೆ ಆನ್ the ಸ್ಪಾಟಲ್ಲೇ ನಾವು ಇದನ್ನು ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ. ಈ ಥರದಲ್ಲಿ ಹೊಡಿಬಾರ್ದು ಅಂತಂದರೆ ಸ್ವಲ್ಪ ಡ್ರೈಗೆ ಬಿಡಬೇಕು, ನೀರು ಹಾಕಬಾರ್ದು. ಯಾವಾಗ ನಾವು ಪ್ಲಾಂಟೇಶನ್ ಮಾಡ್ತಾ ಇರ್ತೀವೋ ಆವಾಗ ಸ್ವಲ್ಪ ಡ್ರೈ ಬಿಡಬೇಕು. ಸೊ ಇವಾಗ ಅದಕ್ಕೋಸ್ಕರ ಈ ರೀತಿಲಾಗಿದ್ದು, ಬಟ್ ನೋ ಪ್ರಾಬ್ಲಮ್. ಈ ರೀತಿಲಿ ಆದರೂ ಸಹಿತ ಏನೂ ಆಗಲ್ಲ. ನಾವೇನು ಮಾಡ್ಬೋದು ಅಂತಂದರೆ ಆದಷ್ಟು ಬೇಗ ಇದನ್ನು ಮುಚ್ಕೊಳ್ಬೋದು. ಅದೇ ಇವಾಗ ನಾನು ಬಿಫೋರ್ ಒನ್ ಡೇ ಬಿಫೋರ್ ಮಾಡಿರ್ತಕ್ಕಂಥ ಸಸಿಗಳಿದ್ದಾವೆ. ಸೊ ಯಾವ ರೀತಿಯಲ್ಲಿ ಚಿಗುರು ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ಎರಡೇ ಎರಡು ದಿನದಲ್ಲಿ ಬರಲ್ಲ. ಎಸ್, ನಾವು ಆವಾಗಲೇ ಹೇಳ್ದಂಗೆ ಸ್ವಲ್ಪ ಡ್ರೈ ಇದ್ದರೆ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಈ ರೀತಿಲಿ ಇದನ್ನು ಹಾಕೋಬೇಕು. ಸೊ ಇದನ್ನ ಹಾಕೋದ್ರಿಂದ ಇದು ವಿಷ ಆಗುತ್ತೆ ನೀರು ಆದ ತಕ್ಷಣ. ಸೊ ಅದಾದಮೇಲೆ ತಿಪ್ಪೆ ಗೊಬ್ಬರ, ತಿಪ್ಪೆ ಗೊಬ್ಬರ ಯಾಕೆ ಹಾಕ್ತೀವಿ ಅಂತೇಳಿ ಎಲ್ರಿಗೂ ಗೊತ್ತಿರೋದೇ ವಿಚಾರ. ಸೊ ಇವಾಗ ನಾವೇನು ಮಾಡ್ಬೋದು, ಇದನ್ನು ಜಸ್ಟ್ ಇದು ಮ್ಯಾಂಗೋ ಪ್ಲಾಂಟೇಶನ್ ಮಾಡ್ತಕ್ಕಂಥ ವಿಧಾನ. ಸೊ ಇದು ಟೋಟಲ್ ಆರ್ಗ್ಯಾನಿಕ್ ಬೇಸಲ್ಲಿ ಮಾಡ್ತಕ್ಕಂಥ ಒಂದು ವಿಧಾನ ಆಗಿರುತ್ತೆ. ಸೊ ಇದಾದಮೇಲೆ ಬೆಳವಣಿಗೆ ಹಂತದಲ್ಲೂ ಸಹಿತ, ಬದಲಾವಣೆ ಆದಮೇಲೂ ಸಹಿತ ನೆಕ್ಸ್ಟ್ ಎಪಿಸೋಡಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾ ಇರುತ್ತೆ.
ವಿಡಿಯೋ.